ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾವು ಅದರ ಇಂಟ್ರಡಕ್ಷನ್ ಪಾರ್ಟನ್ನು ನೋಡಿದ್ದೀವಿ. ಈಗ ಅದರ ಕೆಲವು ಸಮಸ್ಯೆಗಳನ್ನು ನೋಡೋಣ. ಏನಿದೆ? ಒಬ್ಬ ಸರ್ಕಸ್ಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ 20 ಮೀಟರ್ ಉದ್ದದ, ಎಷ್ಟು ಉದ್ದದ ಇರ್ತಕ್ಕಂಥದ್ದು ನಮಗೆ 20 ಮೀಟರ್ ಉದ್ದ ಇರ್ತಕ್ಕಂಥದ್ದು. ಈ 20 ಮೀಟರ್ ಉದ್ದ ಇರ್ತಕ್ಕಂಥ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೆಲದಿಂದ ಹಗ್ಗದ ನಡುವಿನ ಕೋನ ಎಷ್ಟು ಡಿಗ್ರಿ ಇದೆ? 30 ಡಿಗ್ರಿ ಇದೆ. ಏನು ಕಂಡುಹಿಡಿಬೇಕಿಲ್ಲಿ? ಅದರ ಸ್ತಂಭವನ್ನು, ಅಂದರೆ ಈ AB ಅಳತೆಯನ್ನು ನಾವು ಕಂಡುಹಿಡ್ಕೋಬೇಕು. ಅಂದರೆ ನಾನು ಚಿತ್ರ ಬರ್ಕೊಂಡಿದ್ದೀನಿ ಆಲ್ರೆಡಿ. ಒಬ್ಬ ಸರ್ಕಸ್ಸಿನ ಕಲಾವಿದನು ನೇರ ಸ್ತಂಭ ಅಂದರೆ AB ಇರ್ತಕ್ಕಂಥದ್ದು ಸ್ತಂಭ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಸ್ತಂಭ ಯಾವಾಗಲೂ ಕೂಡ ನೇರವಾಗಿರೋದ್ರಿಂದ ಲಂಬರೇಖೆಯಾಗಿರುತ್ತೆ. ಹಿಗ್ಗಿಸಿ ಅಂತಂದು ಹೇಳಿದರೆ ಇಲ್ಲಿರ್ತಕ್ಕಂಥದ್ದು ಏನಾಗಿರುತ್ತೆ ಅಂತಂದು ಹೇಳಿದರೆ ಹಗ್ಗವನ್ನು ಯಾವಾಗಲೂ ಕೂಡ ಏನು ಮಾಡ್ತಾನೆ, ತುದಿಗೆ ಕಟ್ಟಿಬಿಟ್ಟು ಸ್ತಂಭದ ತುದಿಗೆ ಅಥವಾ ಕಂಬದ ತುದಿಗೆ ಕಟ್ಟಿ ಏನು ಮಾಡ್ತಾನೆ, ಎಳೆದು ಬಿಟ್ಟು ಸಿ ಬಿಂದುವಿನಲ್ಲಿ ಏನು ಮಾಡಿದ್ದಾನೆ, ಕಟ್ಟಿದ್ದಾನೆ ನೆಲಕ್ಕೆ. ಈ ಕಟ್ಟಿರ್ತಕ್ಕಂಥದ್ದು ಇದೆಯಲ್ಲ, ಈ ಕಟ್ಟಿರ್ತಕ್ಕಂಥದ್ದು ಮತ್ತು ನೆಲ ಇವೆರಡರ ನಡುವೆ ಉಂಟಾಗಿರ್ತಕ್ಕಂಥ ಕೋನ ಯಾವುದಿದೆ, 30 ಡಿಗ್ರಿ ಇರ್ತಕ್ಕಂಥದ್ದು. ಅಂದರೆ ಈ ಕಂಬದ ತುದಿಗೂ ಮತ್ತು ನೆಲಕ್ಕೂ, ಅಂದರೆ ಇಲ್ಲೊಂದು ಒಂದು ಗೂಟ ಇದೆ ಅಂತ ಇಟ್ಕೊಂಡ್ರೆ ಈ ಗೂಟ ಕಟ್ಟಿದ್ದಾನೆ ಅಂದರೆ ಇದು ಕ್ಷಿತಿಜ ರೇಖೆ ಆಗುತ್ತೆ ಅಥವಾ ಅಡ್ಡ ರೇಖೆ ಆಗುತ್ತೆ. ಈ ಅಡ್ಡ ರೇಖೆ ಮತ್ತು ಮೇಲ್ಗಡೆ ಇರ್ತಕ್ಕಂಥ ಹಗ್ಗ ಇವೆರಡರ ನಡುವೆ ಉಂಟಾಗಿರ್ತಕ್ಕಂಥ ಕೋನ ಯಾವುದು? ಇದು ಉನ್ನತ ಕೋನ. ಇದನ್ನು ನಾವು ಎಷ್ಟು ಡಿಗ್ರಿ ಇದೆ? 30 ಡಿಗ್ರಿ ಇದೆ. ಇಲ್ಲೇನು ಕಂಡುಹಿಡಿಬೇಕಾಗಾದರೆ ಸ್ತಂಭವನ್ನು ಕಂಡುಹಿಡಿಬೇಕು. ಹಾಗೆಯೇ ಕಟ್ಟಿರ್ತಕ್ಕಂಥ ಹಗ್ಗದ ಉದ್ದ ಎಷ್ಟಿದೆ? 20 ಮೀಟರ್ ಇರ್ತಕ್ಕಂಥದ್ದು ಹಗ್ಗದ ಉದ್ದ. ಅಂದರೆ ನಾವಿಲ್ಲಿ ಇದು ಲಂಬ ಕೋನ ತ್ರಿಭುಜ ಆಯಿತು. ಈ ಲಂಬ ಕೋನ ತ್ರಿಭುಜ ಆದಮೇಲೆ ಇಲ್ಲಿ 30 ಡಿಗ್ರಿ ಇದೆ, ಪಾದಕ್ಕೆ 30 ಡಿಗ್ರಿ ಇರೋದ್ರಿಂದ ಇದು ಯಾವ ಬಾಹು ಆಗುತ್ತೆ ನಮಗೆ? ಪಾರ್ಶ್ವ ಬಾಹು ಆಗುತ್ತೆ. ಇದು ಯಾವುದಾಗುತ್ತೆ ನಮಗೆ? ಅಭಿಮುಖ ಬಾಹು ಆಗುತ್ತೆ. ಇದು ಯಾವುದಾಗುತ್ತೆ ನಮಗೆ? ವಿಕರ್ಣ ಆಗ್ತಕ್ಕಂಥದ್ದು. ಈಗ ಇವೆರಡನ್ನು ನೋಡಿದರೆ ವಿಕರ್ಣ ಕೊಟ್ಟಿದ್ದಾನೆ, ಪಾರ್ಶ್ವಬಾಹುವಿನಲ್ಲಿ 30 ಡಿಗ್ರಿ ಕೋನ ಕೊಟ್ಟಿದ್ದಾನೆ. ಅಂದರೆ ಇವೆರಡರ ಮೇಲೆ ನಾವೇನು ಮಾಡಬೇಕಾಗುತ್ತೆ, ತಗೋಬೇಕಾಗುತ್ತೆ. ಅಂದರೆ ವಿಕರ್ಣ ಮತ್ತು ಪಾರ್ಶ್ವಬಾಹುವನ್ನು, ಅಂದರೆ ಪಾರ್ಶ್ವಬಾಹು ತಗೊಂಡ್ರೂ ಕೂಡ ನಮಗೆ ಉಪಯೋಗ ಆಗಲ್ಲ. ಯಾಕೆ ಅಂತಂದೇಳಿದ್ರೆ ಪಾರ್ಶ್ವಬಾಹುವಿನ ನಮಗೆ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು? ಸ್ತಂಭದ ಎತ್ತರ ಆಗಿರೋದ್ರಿಂದ ಅಭಿಮುಖ ಬಾಹುವನ್ನು ತಗೊಳ್ಳೋಣ. ಅಭಿಮುಖ ಬಾಹು ಮತ್ತು ವಿಕರ್ಣ ಇವೆರಡರ ಮಧ್ಯೆ ಇರ್ತಕ್ಕಂಥ ಅನುಪಾತ ಯಾವುದು ಅಂತಂದೇಳಿ ಗೊತ್ತಾಗಬೇಕು. ಅವಾಗ ನಿಮಗೆ ಈಸಿಯಾಗಿ ಬರ್ತಕ್ಕಂಥದ್ದು. ಪಂಡಿತ್ ಬದ್ರಿನಾಥ್ ಪ್ರಸಾದ್ ಆರ್ ಆರ್ ಬೋಲೆ ಅಂದರೆ ಮೊದಲನೇದು ಯಾವುದು? ಸೈನ್ ಟೀಟಾ. ಎರಡನೇದು ಯಾವುದು? ಕಾಸ್ ಟೀಟಾ. ಮೂರನೇದು ಯಾವುದು ನಮ್ಮದು? Tan theta. ಈಗ ನಮಗೆ ಇದು ಈ ರೇಷಿಯೋ ನಮಗೆ ತಗೊಳ್ತಕ್ಕಂಥದ್ದು ಅಂದರೆ ಅಭಿಮುಖ ಬಾಹು ಮತ್ತು ವಿಕರ್ಣ. ಯಾಕೆ ಅಂತಂದೇಳಿದರೆ ಅಭಿಮುಖ ಬಾಹುವನ್ನು ಕಂಡುಹಿಡಿಬೇಕು, ವಿಕರ್ಣದ ಅಳತೆಯನ್ನು ಕೊಟ್ಟಿದ್ದಾನೆ, ಅದರಿಂದ ಇದನ್ನು ನಾವು ತಗೊಳ್ಳೋಣ. ಈಗ ಮೊದಲನೇದಾಗಿ ಏನು ಕೊಟ್ಟಿದ್ದಾನೋ ಅದನ್ನು ಬರ್ಕೊಳ್ಳೋಣ. ಹಗ್ಗದ ಉದ್ದ, ಹಗ್ಗದ ಉದ್ದ ಯಾವುದು? AC is equal to 20 metre. ಹಾಗೆಯೇ ಕಂಬ ಅಥವಾ ಸ್ತಂಭ, ಸ್ತಂಭದ ಎತ್ತರ is equal to AB, ಅದನ್ನು ನಾವು ಕಂಡುಹಿಡಿಯಬೇಕಾಗಿರ್ತಕ್ಕಂಥದ್ದು. ಹಾಗೂ ಇನ್ನೊಂದು ಯಾವುದು? ಕ್ಷಿತಿಜ ರೇಖೆ ಅಂದರೆ ಅಡ್ಡ ರೇಖೆ ಮತ್ತು ಹಗ್ಗ ಇವುಗಳ ನಡುವಿನ ಕೋನ ಯಾವುದು? ಉನ್ನತ ಕೋನ ಎಷ್ಟು ಉಂಟಾಗಿದೆ ನಮಗೆ? 30 ಡಿಗ್ರಿ ಉಂಟಾಗಿದೆ. ಹಾಗಿದ್ಮೇಲೆ ತ್ರಿಭುಜ ABC ಯಾವಾಗಲೂ ಕೂಡ ತ್ರಿಕೋನಮಿತಿಯಲ್ಲಿ ಲಂಬ ಕೋನನೇ ಉಂಟಾಗೋದು, ಬೇರೆ ಯಾವುದೂ ಉಂಟಾಗೋದಿಲ್ಲ. ಹಾಗಾಗಿ ತ್ರಿಭುಜ ABCಯಲ್ಲಿ ನಾನು ಅನುಪಾತವನ್ನು ತಗೊಳ್ತೀನಿ. AB by AC. AB ಅಂದರೆ ಯಾವುದು ನಮ್ಮದು? ಅಭಿಮುಖ ಬಾಹು ಡಿವೈಡೆಡ್ ಬೈ AC ಯಾವುದು ನಮ್ಮದು? ವಿಕರ್ಣ. ಅಲ್ಲಿಗೆ P by H, P ಅಂತಂದು ಹೇಳಿದರೆ ಇದು ನಿಮ್ಮದು ಪರ್ಪೆಂಡಿಕ್ಯುಲರ್, H ಅಂತಂದು ಹೇಳಿದರೆ ಹೈಪಾಟಿನಸ್ ವಿಕರ್ಣ. ಅಲ್ಲಿಗೆ ನಮಗೆ ಅಭಿಮುಖ ಬಾಹು ಬೈ ವಿಕರ್ಣ ಯಾವುದಕ್ಕೆ ಬರ್ತಕ್ಕಂಥದ್ದು ನಮಗೆ? ಸೈನ್. ಯಾವುದಕ್ಕೆ ಬರ್ತಕ್ಕಂಥದ್ದು? ಸೈನಿಗೆ ಬರುತ್ತೆ. ಸೈನ್ ಟೀಟಾದ ಬದಲಿ ನಮಗೆ ಇಲ್ಲಿ 30 ಡಿಗ್ರಿ ಇದೆ, ಅದನ್ನು ಬರ್ಕೊಳ್ತೀನಿ 30 ಡಿಗ್ರಿ.
AB by AC is equal to sine 30 degree. ಅಲ್ಲಿಗೆ AB ಅಳತೆ ನಮಗೆ ಗೊತ್ತಿಲ್ಲ, ಆದರೆ AC ಅಳತೆ ಗೊತ್ತಿದೆ. AC ಅಳತೆ ಎಷ್ಟಿದೆ ನಮ್ಮದು? 20 ಮೀಟರ್ ಇರ್ತಕ್ಕಂಥದ್ದು. ಸೈನ್ 30 ಅಂತಂದು ಹೇಳಿದರೆ ಕೋಷ್ಟಕ. ಸೈನ್ 30ಗೆ ಎಷ್ಟು ಬರುತ್ತೆ ನಮ್ಮದು? 1/2. ನಿಮಗೆ ಹಿಂದಿನ ಕೋಷ್ಟಕದಲ್ಲಿ ತಗೋಬೇಕಾದ್ರೆ ಭಾಳ ಈಸಿಯಾಗಿ ನಾನು ತೊಗೊಂಡಿದ್ದೀನಿ. 0, 30, 60, 9, sorry, 0, 30, 45, 60, 90. ಅದನ್ನೇನು ಮಾಡಬೇಕು ಅಂತ ಗೊತ್ತಿದೆ ನಿಮಗೆ. 0, 1, 2, 3, 4. ಹಾಗೆಯೇ 4ರಿಂದ ಡಿವೈಡ್ ಮಾಡಿ, 4ರಿಂದ ಡಿವೈಡ್ ಮಾಡಿಬಿಟ್ಟು ಎಲ್ಲವಕ್ಕೂ ಕೂಡ ಸ್ಕ್ವೇರ್ ರೂಟನ್ನು ಹಾಕಿ, ಸ್ಕ್ವೇರ್ ರೂಟನ್ನು ಹಾಕಿದಾಗ ಇದೇನಾಗುತ್ತೆ? 0 by anything is 0. 1/4 ಅಂತಂದು ಹೇಳಿದರೆ ಅಲ್ಲಿಗೆ ಸ್ಕ್ವೇರ್ ರೂಟ್ ಹೋಯಿತು ಅಂತಂದು ಹೇಳಿದರೆ 1/2 ಆಗುತ್ತೆ. ಇದೇನಾಗುತ್ತೆ? 2 1 2 2, ಅಲ್ಲಿಗೆ 1/√2. ಇದೇನಾಗುತ್ತೆ? ನಾಲ್ಕಿರೋದು ವರ್ಗಮೂಲ ಬರುತ್ತೆ, √3/2. 4 4 ಕ್ಯಾನ್ಸಲ್ ಆದರೆ 1 ಆಗುತ್ತೆ. ಇದು ಯಾವುದಿದು? Sine. Sine 0 is 0, sine 30 is 1/2, sine 45 1/√2, 60 √3/2, 91. ಭಾಳ ಈಸಿಯಾಗಿ ನೀವು ತಗೋಬೋದು. ಈಗ ಇದರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ ನಮಗೆ AB is equal to 20/2 ಆಗುತ್ತೆ. 2 1 2 10, ಅಂದರೆ AB is equal to ಎಷ್ಟು ಮೀಟ್ರ್ ಆಯಿತು? 10 ಮೀಟರ್. ಅಲ್ಲಿಗೆ ನಮಗೆ ಸ್ತಂಭದ ಎತ್ತರ is equal to 10 metre. ಲೆಕ್ಕಗಳು ಭಾಳ ಈಸಿ ಇರ್ತವೆ. ಫಸ್ಟ್ ಚಿತ್ರವನ್ನು ಬರ್ಕೊಂಡ್ಬಿಟ್ರೆ ಅಲ್ಲಿಗೆ ಅರ್ಧ ಲೆಕ್ಕ ಮುಗಿದಾಗೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.